ಹಿಂದೂ ಸಂಪ್ರದಾಯದ ಪ್ರಕಾರ ತುಳಸಿ ಪತ್ರೆ ಅಥವಾ ತುಳಸಿ ಗಿಡವನ್ನು ದೇವಿ ಭಾವದಿಂದ ನೋಡುತ್ತೇವೆ. ಈ ದೇವಿ ಸ್ವರೂಪವನ್ನು ದೇವಸ್ವರೂಪವಾದಂಥ ತುಳಸಿ ಗಿಡವನ್ನು ಸಾಕ್ಷಾತ್ ಲಕ್ಷ್ಮೀನಾರಾಯಣ ಎಂದೇ ಪೂಜಿಸಲ್ಪಡುತ್ತೇವೆ. ಇನ್ನು ಹಿಂದೂ ಸಂಪ್ರದಾಯದ ಪ್ರಕಾರ ಮನೆಯ ಮುಂಭಾಗದಲ್ಲಿ ತುಳಸಿ ಗಿಡವನ್ನು ನೆಟ್ಟು ಪೂಜಿಸಲ್ಪಡುತ್ತೇವೆ. ತುಳಸಿ ಗಿಡವನ್ನು ಪೂಜ್ಯ ಭಾವದಿಂದ ಪೂಜಿಸುತ್ತೇವೆ. ಹಾಗೆ ತುಳಸಿ ಪತ್ರೆ ಅಥವಾ ತುಳಸಿ ಗಿಡವನ್ನು ಸಾಕ್ಷಾತ್ ಲಕ್ಷ್ಮೀನಾರಾಯಣ ಎಂದೇ ನಂಬಿದ್ದೇವೆ. ಯಾರ ಮನೆಯ ಮುಂದೆ ತುಳಸಿ ಪತ್ರೆ ಅಥವಾ ತುಳಸಿ ಗಿಡವನ್ನು ನೆಟ್ಟು ಪೂಜಿಸುತ್ತೇವೆಯೋ ಅಂತಹ ತುಳಸಿ ಪತ್ರೆ ಅಥವಾ ತುಳಸಿ ಗಿಡ ಸೊಂಪಾಗಿ ಬೆಳೆದರೆ ಅಂತಹವರ ಮನೆಯಲ್ಲಿ ಲಕ್ಷ್ಮಿ ನೆಲೆಸಿರುತ್ತಾಳೆ ಎಂದೇ ಭಾವಿಸುತ್ತೇವೆ. ಹಾಗಾಗಿ ತುಳಸಿ ಗಿಡವನ್ನು ಯಾವುದೇ ಕಾರಣಕ್ಕೂ ತುಳಸಿ ಗಿಡ ಒಣಗದಂತೆ ನೋಡಿಕೊಳ್ಳುವುದು ಒಂದು ನಮ್ಮ ಕರ್ತವ್ಯವಾಗಿರುತ್ತದೆ. ಹಾಗಾಗಿ ಯಾರು ತುಳಸಿ ಗಿಡವನ್ನು ಚೆನ್ನಾಗಿ ಬೆಳೆಸುತ್ತಾರೋ ಅಂಥವರ ಮನೆಯಲ್ಲಿ ಲಕ್ಷ್ಮಿ ನೆಲೆಸುತ್ತಾಳೆ ಹಾಗೂ ಅಂಥವರ ಮನೆಯಲ್ಲಿ ಅದೃಷ್ಟ ತಾಂಡವವಾಡುತ್ತಿರುತ್ತದೆ ಎಂದೇ ನಂಬಿದ್ದೇವೆ. ಇನ್ನು ನೀವು ಕೂಡ ತುಳಸಿಯನ್ನು ಪೂಜಿಸುತ್ತಿದ್ದರೆ, ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಎಲ್ಲರೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಇನ್ನು ನಿಮ್ಮ ಮನೆಯ ಮುಂದಿರುವ ತುಳಸಿ ಗಿಡ ಸೊಂಪಾಗಿ ಬೆಳೆಯಬೇಕು ಎಂದರೆ ಅದಕ್ಕೆ ದನದ ಗೊಬ್ಬರವನ್ನು ಹಾಕಬೇಕು. ಹಾಗೆ ನಿಯಮಿತವಾಗಿ 2 ದಿನಗಳಿಗೊಮ್ಮೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕುವುದರಿಂದ ಈ ಒಂದು ತುಳಸಿ ಗಿಡ ಚೆನ್ನಾಗಿ ಬೆಳೆಯುತ್ತದೆ ಹಾಗೂ ಸೊಂಪಾಗಿ ಬೆಳೆಯುತ್ತದೆ. ಈ ರೀತಿ ಸೊಂಪಾಗಿ ಬೆಳೆದ ಮನೆಗಳಲ್ಲಿ ಲಕ್ಷ್ಮಿ ನೆಲೆಸಿರುತ್ತಾಳೆ ಎಂದೇ ನಂಬಿದ್ದೇವೆ. ಇನ್ನು ತುಳಸಿ ಗಿಡಕ್ಕೆ ಈ ಒಂದು ದನದ ಗೊಬ್ಬರದ ಜೊತೆಗೆ ಎರೆಹುಳುವಿನ ಗೊಬ್ಬರವನ್ನು ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಹಾಕುತ್ತಾ ಬಂದರೆ ತುಳಸಿ ಗಿಡ ಅತ್ಯಂತ ಚೆನ್ನಾಗಿ ಸೊಂಪಾಗಿ ಬೆಳೆಯುತ್ತದೆ. ಇನ್ನು ತುಳಸಿ ಗಿಡಕ್ಕೆ ಎಲೆಗಳಿಗೆ ಒಣಗದಂತೆ ಮಾಡಲು ಒಂದು ಈ ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನು ನೆನೆ ಹಾಕಿ ಅದರ ನೀರನ್ನು ಗಿಡಕ್ಕೆ ಸಿಂಪಡಣೆ ಮಾಡುವುದರಿಂದ ಕೀಟಗಳು ಬರುವುದಾಗಲಿ ಅಥವಾ ಎಲೆಗಳು ಒಣಗಿ ಉದುರುವುದಾಗಲಿ ಆಗುವುದಿಲ್ಲ. ನಿಮ್ಮ ಒಂದು ತುಳಸಿ ಗಿಡ ಸೊಂಪಾಗಿ ಬೆಳೆಯುತ್ತದೆ. ನೋಡಿದ್ರಲ್ಲ, ತುಳಸಿ ಗಿಡ ಸೊಂಪಾಗಿ ಬೆಳೆಯಬೇಕಾದರೆ ಯಾವ ರೀತಿ ನೀರು ಹಾಕಬೇಕು, ಹಾಗೆ ಯಾವ ಗೊಬ್ಬರವನ್ನು ಹಾಕಬೇಕು, ಯಾವ ಔಷಧಿಯನ್ನು ಸಿಂಪಡಿಸಬೇಕು ಎಂಬುದನ್ನು. ಇನ್ನು ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಧನ್ಯವಾದಗಳು.